ಹಾಯ್, ಇವತ್ತು ಬಡದ ವಡೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ಈ ಹಿಟ್ಟು ಈ ಹಿಟ್ಟು ಹೆಂಗೆ ಮಾಡ್ತಾರೆ ಅಂದರೆ ಗೋಧಿ ಜೋಳ ಹಾಗೂ ಕಡಲೆ ಬ್ಯಾಳೆಯಿಂದ ಮಾಡ್ತಾರೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಅರಿಶಿನ ಅರಿಶಿನ ಹಾಕಿ ಅದಾದಮೇಲೆ ಅಜ್ವಾನನ್ನು ಹಾಕಬೇಕು. ಆಮೇಲೆ ಕೊತ್ತಂಬರಿಯನ್ನು ಹಾಕಿ ಮನೇಲಿ ರುಬ್ಬಿಟ್ಕೊಂಡಿರೋ ಹಸಿ ಮೆಣಸಿನಕಾಯಿ ಪೇಸ್ಟ್ನ ಹಾಕ್ಕೊಳ್ಳಿ. ಇವಾಗ ಎಲ್ಲವನ್ನು ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡುವಾಗ ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಇವಾಗ ಅದನ್ನ ಸ್ಮಾಲ್ ಸ್ಮಾಲ್ ಪೀಸಾಗಿ ಉಂಡೆ ಗತೆ ಮಾಡಿಕೊಂಡು ಇವಾಗ ಅದನ್ನ ಲಟ್ಟಿಸ್ಕೋಬೇಕು. ಆಮೇಲೆ ಎಣ್ಣೆಯಲ್ಲಿ ಕರಿಬೇಕು. ಅದು ಬ್ರೌನ್ ಆಗೋ ಮಟ್ಟ ಸ್ವಲ್ಪ ಕರಿಬೇಕು. ಈ ರೆಸಿಪಿ ಎಷ್ಟು ಸಿಂಪಲ್ ಆಗಿದೆ, ನೀವು ಕೂಡ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ. ಬಡದವಡಿ ರೆಡಿ ಆಗಿದ್ದಾವೆ. ಇದ್ರ ಜೊತೆ ಮೊಸರು ಹಚ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬಡದವಡಿ ಎಷ್ಟು ಸಿಂಪಲ್ ಆಗಿ ರೆಡಿಯಾಗಿದೆ. ಇವಾಗ ಬಡದವಡಿ ರೆಡಿ ಟು ಟೇಸ್ಟ್. ನಮ್ಮ ಚಾನಲ್ ವಾಚ್ ಮಾಡ್ತಾ ಇದ್ದಕ್ಕೆ ತುಂಬ thanks. ಮತ್ತು ಮುಂದೆ ಹೊಸ ಹೊಸ ರೆಸಿಪಿಗಳ ಜೊತೆ ವಿಡಿಯೋ ಮಾಡ್ತೀನಿ. Thank you, bye.